ಹಾಳು ಮಾಡಬೇಕು ಅಂತೇಳಿ ಕಾಂಗ್ರೆಸ್ ಅವರು ಕುತಂತ್ರ ಮಾಡಿ ಈ ಟಿಪ್ಪು ಜಯಂತಿ ಆಚರಣೆ ಮಾಡೋದ್ರ ಬಗ್ಗೆ ತಂದಿದ್ದಾರೆ. ನಾವು ಉತ್ತರ ಕರ್ನಾಟಕ ಚರ್ಚೆ ಆಗಬೇಕು ಅಂತ ಕಳೆದ ಹದಿನೈದು ದಿನದಂದು ಹೋರಾಟ ಮಾಡ್ತಾ ಇದ್ದೀರಿ ಸರ್ಕಾರದ ವಿರುದ್ಧ. ಈಗ ನಿಲುವಳಿ ಸೂಚನೆಯನ್ನು ತಂದಿದ್ದೀನಿ. ನಿನ್ನೆನೂ ನಿಲುವಳಿ ಸೂಚನೆ ಕೊಟ್ಟಿದ್ದೆ, ಇವತ್ತು ನಿಲುವಳಿ ಸೂಚನೆ ಕೊಟ್ಟಿದ್ದೀನಿ. ಇದು ಚರ್ಚೆ, ಇದು ಬಹಳ ಗಹನಾದ ಅಂತ ವಿಚಾರ. ಮತ್ತು ಉತ್ತರ ಕರ್ನಾಟಕ ಜನಕ್ಕೆ ಮೋಸ ಆಗ್ತಾ ಇದೆ, ಬೆಳೆ ಪರಿಹಾರ ಕೊಡ್ತಾ ಇಲ್ಲ, ಇಲ್ಲಿ ಮನೆಗಳು ಬಿದ್ದೋಗಿದೆ, ಅದನ್ನು ಕಟ್ಕೊಡ್ತಾ ಇಲ್ಲ, ರೈತರ ಸಾವಾಗ್ತಾ ಇದೆ, ಅದಕ್ಕೆ ಪರಿಹಾರ ಸಿಗ್ತಾ ಇಲ್ಲ. ಈ ವಿಚಾರಗಳ ಚರ್ಚೆ ಆಗಬೇಕು ಇನ್ನು ಎರಡು ದಿನ ಅಂತ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಅದರಲ್ಲಿ ನೋಡಿದ್ರೆ ಇವರು ಟಿಪ್ಪು ಜಯಂತಿ ಆಚರಣೆ ಮಾಡೋಕ್ಕೆ ತಂದರು. ಯಾವ್ದು ಇಂಪಾರ್ಟೆಂಟು? ಟಿಪ್ಪು ಜಯಂತಿ ಇಂಪಾರ್ಟೆಂಟಾ? ಉತ್ತರ ಕರ್ನಾಟಕದ ಬೆಳೆ ಹಾನಿ ಆಗಿದೆಯಲ್ಲ, ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಆಗಿದೆಯಲ್ಲ, ಜ ಮೆಕ್ಕೆಜೋಳಕ್ಕೆ ಅನ್ಯಾಯ ಆಗಿದೆ, ಈರುಳ್ಳಿಗೆ ಅನ್ಯಾಯ ಆಗಿದೆ, ತೊಗರಿ ಅನ್ಯಾಯ ಆಗಿದೆ, ಸೋಯಾಬೀನ್ ಅನ್ಯಾಯ ಆಗಿದೆ, ಇದ್ರ ಚರ್ಚೆ ಆಗ್ಬೇಕಾ? ಇವರು ಟಿಪ್ಪು ಜಯಂತಿ ಮಾಡ್ಬೇಕಾ? ಅಂದ್ರೆ ಒಂದು ರೀತಿ ಮುಸಲ್ಮಾನರ ಪರವಾಗಿ ಸರ್ಕಾರ ಇದೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ.
ಸರ್, ನಿಮ್ಮ ಪಕ್ಷದ ಆರೋಪಗಳಿಗೆ ವಿಜಯಾನಂದ ಕಾಶಪ್ಪನವರು ಇವತ್ತು ಮತ್ತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಿಲ್ನಾಡನೇನು ಭಾರತವನ್ನಲ್ಲ, ಆದ್ರೆ ಟಿಪ್ಪು ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದ್ದ ಅನ್ನುವಂಥದ್ದು ಅವ್ರ ವಾದ.
ಅವರೂ ಟಿಪ್ಪು ಎಲ್ನೋರು ಪರ್ಷಿಯಾದ ಅವನ ಕತ್ತಿ ಮೇಲೆ ಏನಂತ ಬರೆದಿತ್ತು? ಪರ್ಷಿಯಾದ ಭಾಷೆಯಲ್ಲಿ ಬರೆದಿದ್ದು. ನಮ್ಮ ಅವನ್ ಕನ್ನಡದವನಾಗಿದ್ರೆ ಕನ್ನಡದಲ್ಲಿ ಬರಿಬೇಕಾಯ್ತು. ಇವತ್ತು ಟಿಪ್ಪು ಕ ಖಡ್ಗ ಹಂಗೆ ಇದೆ, ಲಂಡನ್ನಲ್ಲಿದೆ. ಟಿಪ್ಪು ಹೆಸರು ಯಾರ್ಯಾರು ಹೇಳ್ಕೊಂಡು ಅವರೆಲ್ಲ ಉದ್ದ ಏನೇನಾಗಿದ್ದಾರೆ. ಟಿಪ್ಪು ಹೆಸರು ಹೇಳಿ ಒಬ್ಬ ಫಿಲಮ್ ತೆಗಿಯಕ್ಕೆ ಹೋಗಿ ಇಡೀ ಸುಟ್ಕೊಂಡ, ಅವನು ಜೀವನನೇ ಸುಟ್ಕೊಂಬಿಟ್ಟ, ಅವನೆಲ್ಲ ಅವನೇ ಸುಟ್ಕೊಂಡ. ಒಬ್ಬ ಮಲ್ಯ ಹೇಳಕ್ ಹೋಗಿ ಮಲ್ಯ ಲಂಡನ್ಗೆ ಪರಾರಿ ಆಗ ಹೊರಟೋಗ್ಬಿಟ್ಟ. ಯಾರ್ಯಾರು ಟಿಪ್ಪು ಹಿಂದೆ ಹೋಗಿದಾರೋ ಅವ್ರ ಅನ್ಯಾಯ ಆಗಿದೆ. ಅದೇ ಸಿದ್ದರಾಮಯ್ಯನವರು ಹೋಸರಿ ಟಿಪ್ಪು ಜಯಂತಿ ಮಾಡಿದ್ರು, ಸಾವಾಯ್ತು, ಕೊಡಗಲ್ಲಿ ಸಾವಾಯ್ತು, ಇಡೀ ರಾಜ್ಯದಲ್ಲಿ ಗಲಭೆ ಆಯ್ತು. ಆಮೇಲೆ ಸಿದ್ದರಾಮಯ್ಯ ಸರ್ಕಾರ ಗೋವಿಂದ ಆಗೋಯ್ತು, ಸೋತೋಯ್ತು. ಈಗ ಮಾಡ್ತಾ ಇದಾರಲ್ಲ, ಅವ್ರ ಸರ್ಕಾರ ಹೋಗೋದಕ್ಕೋಸ್ಕರ ತಂದಿರೋದು, ಕಾಶಪ್ಪನವ್ರು ತಂದಿರೋದು ಅವ್ರ ಸರ್ಕಾರ ತೊಲಗಲಿ ಅಂತ, ಕಾಂಗ್ರೆಸ್ ಸರ್ಕಾರ ತೊಲಗಲಿ ಅಂತ ತಂದಿರೋಂಥದ್ದು.
ಸರ್, ಬಿಜೆಪಿ ನಾವು
ಯಡಿ ಯಡಿಯೂರಪ್ಪ ಯಡಿಯೂರಪ್ಪನವರು ಮತ್ತು ಜಗದೀಶ್ ಶೆಟ್ಟರ್
ಯಡಿಯೂರಪ್ಪನವರು ಬೇಕಾದಾಗ ವೇಷ ಹಾಕ್ತಾರೆ,
ಹಾ ಎಲ್ಲ ಬಿಜೆಪಿ ಅವ್ರಿಗೆ ಬೇಕಾದ ಹಾಗ ಹಾಕೊಂತಾರೆ ಅಂತ.
ಅವರು ಕೂಡ ಈ ಹಿಂದೆ ಖಡ್ಗ ಹಿಡಿದಿದ್ರು ಟಿಪ್ಪುದು, ಟಿಪ್ಪು ವೇಷ ಅಂತ ಇದ್ರು.
ಈಗ ನಾವು ಆಚರಣೆ ಮಾಡೋದು ತಪ್ಪೇನಿದೆ ಅಂತ.
ನೋಡ್ರಿ, ಅದು ಟಿಪ್ ಫೋಟೋ ಇವಾಗ ಯಾರ್ಯಾರ್ದೋ ಫೋಟೋ ಹಾಕ್ತಾರಪ್ಪ. ಯಾವ ಫಂಕ್ಷನ್ಗೆ ಹೋದಾಗ, ನಾವು ಯಾವುದೋ ಮದುವೆಗಳಿಗೆ ಹೋಗ್ತೀರಿ, ನೂರಾರು ಜನ ನಮ್ಮ ಜೊತೆ ಬಂದು ಶಾಲು ಹಾಕ್ತಾರೆ, ಪೇಟ ಇಡ್ತಾರೆ, ಹಾಗೆ ಇಟ್ಟಿದ್ದಾರೆ.
ಕೆಜೆಪಿ ಇದ್ದಾಗ ಸ್ವಾಗತ ಮಾಡಿದ್ರು ಯಡಿಯೂರಪ್ಪನವರು ಅಂತ ಅವ್ರು ಪ್ರಸ್ತಾಪ ಮಾಡಿದ್ರು.
ಯಾವುದು ಅದು ಕೆ ಜೆ ಪಿ ಅಲ್ಲಲ್ಲ, ಈಗ ಅವ್ರು ಬಿ ಜೆ ಪಿಯಲ್ಲಿ ಇದ್ದಾರೆ. ನಮ್ಮ ಬಿ ಜೆ ಪಿ ನಿಲುವು ಈ ಟಿಪ್ಪು ಮತಾಂಧ, ಲಕ್ಷಾಂತರ ಹಿಂದೂಗಳನ್ನ ಮತಾಂತರ ಮಾಡಿದ್ದಾನೆ, ಕೊಂದಿದ್ದಾನೆ.
ಸರ್,
ಕೊಡಗಲ್ಲಿ ಅದಕ್ಕೆ ಸಾಕ್ಷಿ ಇದೆ, ಮಂಡ್ಯದಲ್ಲಿ ಸಾಕ್ಷಿ ಇದೆ. ಮೈಸೂರು ಅರ ಅರಸರು ಈ ರಾಜ್ಯಕ್ಕೆ ಒಳ್ಳೇದು ಮಾಡಿದ್ದಾರೆ, ಅವ್ರನ್ನ ಜೈಲಲ್ಲಿ ಇಟ್ಟಿದ್ರು ಇವರು. ಇಂಥ ಮನೆಯಾಳ ಟಿಪ್ಪು ಮತ್ತು ಹೈದರಾಲಿನ ನೆನಪು ಮಾಡ್ಕೊಳೋದು ತಪ್ಪು,
ಸರ್, ಪವರ್ ಶೇರಿಂಗ್ ಮತ್ತೆ ಈ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳೆಲ್ಲ ಡೈವರ್ಟ್ ಮಾಡೋದಕ್ಕೋಸ್ಕರ ಈ ಒಂದು ವಿಚಾರ.
ಗ್ಯಾರಂಟಿ. ಅದನ್ನೇ ನಾನು ಹೇಳಿದೆ, ಅದನ್ನೇ ಮುಂಚೆ ಹೇಳಿದ್ದೀನಿ ನಾನು.